ನಮಸ್ತೆ ಗೆಳೆಯರೇ. ಗೆಳೆಯರೇ, ನಿಮ್ಮ ಬದುಕಿನಲ್ಲಿ ಏನಾದರೂ ಯಶಸ್ಸನ್ನು ಪಡೆಯಬೇಕನ್ನುವಂಥ ಯೋಚನೆ ಮಾಡ್ತಾಯಿದ್ದೀರಾ? ಹಾಗಾದರೆ ಸಕಾರಾತ್ಮಕವಾಗಿ ಯೋಚಿಸಿ, ಹಾಗೆ ಬದುಕನ್ನು ಬದಲಾಯಿಸಿಕೊಳ್ಳಿ. ಇದನ್ನು ಹೇಗೆ ಮಾಡುವುದಂತ ಹೇಳಿ ಒಂದು ಟೆಕ್ನಿಕ್ ಇದೆ. ನೀವು ದಿನಾ ರಾತ್ರಿ ಮಲಗಲಿಕ್ಕೆ ಹೋಗ್ತೀರಲ್ಲ, ಹಾಸಿಗೆ ಹೋಗುವಾಗ ಹಾಸಿಗೆ ಮೇಲೆ ಕೂತು ಒಂದು 2ರಿಂದ 3 ನಿಮಿಷ ನಿಮ್ಮ ಜೀವನದಲ್ಲಿ ಏನಾಗಬೇಕಂತ ಹೇಳಿ ಇದೆ ಮುಂದೆ, ಅದು 1 ತಿಂಗಳು, 3 ತಿಂಗಳು, 1 ವರ್ಷ, ಈ ರೀತಿಯಲ್ಲಿ ಏನಾಗಬೇಕಂತ ಹೇಳಿ ನೀವು ಬಯಸ್ತೀರೋ ಅದನ್ನು ಈವಾಗಲೇ ಅದು ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಥಿಂಕ್ ಮಾಡಿ, ಅದನ್ನು ನೀವು ನಿಮ್ಮ ಮನಸ್ಸಿನಲ್ಲಿರೋ ನೋಡಿ. ಆವಾಗ ಅದು ನಿಮಗೆ ಮುಂದೆ ಅದೇ ರೀತಿಯ ಬದಲಾವಣೆಗಳು ಆಗುವುದನ್ನು, ನಿಮಗೆ ಬೇರೆ ಬೇರೆ ಅವಕಾಶಗಳು, ನೀವು ಏನು ಎಣಿಸ್ತಾ ಇದ್ದೀರೋ ಅದು ನಿಮಗೆ ಅವಕಾಶಗಳಾಗಿ ನಿಮಗೆ ಕೂಡಿ ಬರುವುದನ್ನು ನೀವು ಗಮನಿಸಲಿಕ್ಕೆ ಸಾಧ್ಯ ಇದೆ. ಇದನ್ನು ಕ್ರಿಯೇಟಿವಿಟಿ ವಿಜುವಲೈಸೇಷನ್ ಅಂತೇಳಿ ಹೇಳ್ತಾರೆ. ಇಂಥ ಹತ್ತಾರು ಟೆಕ್ನಿಕ್ಗಳು ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.